ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ, ಹೊಸದಾಗಿ ಮದುವೆ ಆಗಿರುವಂಥ ಆ, ಗಂಡ ಹೆಂಡತಿಯರು ಈ ವಿಡಿಯೋ ನೋಡಲೇಬೇಕು. ಯಾಕೆ ಅಂತಂದರೆ ಸರ್ಕಾರದಿಂದ ಉಚಿತವಾಗಿ ಹನ್ನೊಂದು ಸಾವಿರ ರೂಪಾಯಿ ನೀವು ಪಡ್ಕೊಳ್ಬೇಕು ಅಂತಂದ್ರೆ ನೀವು ಈ ವಿಡಿಯೋನ ಸಂಪೂರ್ಣವಾಗಿ ಮಾಹಿತಿ ತಿಳಿದುಕೊಳ್ಳಿ ಸ್ನೇಹಿತರೆ. ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಮತ್ತು ಯಾವ ರೀತಿ ಇದರ ಒಂದು ಬೆನಿಫಿಟ್ ಪಡ್ಕೊಳ್ಬೋದು, ನಿಮಗೆ ಹನ್ನೊಂದು ಸಾವಿರ ರೂಪಾಯಿನ ಉಚಿತವಾಗಿ ಸಿಗುತ್ತೆ. ಇದರ ಬೆನಿಫಿಟ್ ನೀವು ಪಡಿಬೇಕಂತಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಯಾವ ರೀತಿ ನೀವು ಪಡ್ಕೊಳ್ಬೇಕು, ಎಷ್ಟು ಹಣ ನಿಮಗೆ ಹನ್ನೊಂದು ಸಾವಿರ ಅಂತ ಹೇಳಿದೆ, ಇದು ಯಾವ ರೀತಿ ಅಂತ ಎಲ್ಲನೂ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಒಂದು ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಆನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ವಿಡಿಯೋನ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನೆ ಅಂತೇಳಿ ಇದು ಸೆಂಟ್ರಲ್ ಗೌರ್ಮೆಂಟಿನ ಒಂದು ಸ್ಕೀಮ್ ಆಗಿರೋದ್ರಿಂದ ಹೊಸದಾಗಿ ಮದುವೆಯಾಗಿ ಎರಡು ಮಕ್ಕಳು ಇದ್ದಂಥ ವ್ಯಕ್ತಿಗಳು, ಅಂದರೆ ಎರಡು ಒಂದಿದ್ರೂ ಕೂಡ ಪಡಿಬೋದು, ಎರಡು ಇದ್ರೂ ಕೂಡ ಪಡಿಬೋದು. ಈ ಯೋಜನೆ ಎರಡು ಮಕ್ಕಳಿಗೆ ಅನ್ವಯವಾಗುತ್ತೆ. ನಿಮ್ಮ ಎರಡು ಮಕ್ಕಳಿಗೆ ಆ, ಇದು ಯೋಜನೆ ಅನ್ವಯ ಆಗುತ್ತೆ. ನೀವು ಅರ್ಜಿನ ಸಲ್ಲಿಸ್ಬೋದು. ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂತಂದ್ರೆ ನಿಮ್ಮ ಹತ್ರ ಆಮ್, ಮಗು ಜನನ ಆದಂಥ ಸಂದರ್ಭದಲ್ಲಿ ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ ಮತ್ತು ತಾಯಿ ಕಾರ್ಡ್ ಇರಬೇಕು ಮತ್ತು ಮಹಿಳೆಯ ತಾಯಿಯ ಒಂದು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಇಷ್ಟು ಇತ್ತು ಅಂತಂದರೆ ನಿಮ್ಮ ಹತ್ತಿರದ ಒಂದು ಸಿ ಡಿ ಪಿ ಒ ಆಫೀಸಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ನೀವು ಕೂಡ ಅರ್ಜಿನ ಸಲ್ಲಿಸಿ ಇದರ ಒಂದು ಬೆನಿಫಿಟ್ ನೀವು ಪಡ್ಕೊಳ್ಬೋದು. ಮಾತೃಶ್ರೀ ಮತ್ತು ಮಾತೃವಂದನ ಟೋಟಲ್ ಆಗಿ ನಿಮಗೆ ಇಪ್ಪತ್ತೆರಡು ಸಾವಿರ ರೂಪಾಯಿನ ಸಿಗುವಂಥದ್ದು. ಎರಡು ಬಾರಿ ಎರಡು ಮಕ್ಕಳಿಗೆ ಸಿಗುತ್ತೆ. ಒಂದು ಮಗುವಿಗೆ ಹನ್ನೊಂದು ಸಾವಿರ ರೂಪಾಯಿ. ಅಂದರೆ ಮಾತೃ ಸ್- ಆ, ಮಾತೃ ಪ್ರದ ಮಾತೃಶ್ರೀ ಯೋಜನೆಯ ಮುಖಾಂತರ ಐದು ಸಾವಿರ ರೂಪಾಯಿ ಮತ್ತು ಮಾತೃ ವಂದನ ಯೋಜನೆ ಮುಖಾಂತರ ನಿಮಗೆ ಆರು ಸಾವಿರ ರೂಪಾಯಿ. ಒಟ್ಟು ಒಂದು ಮಗುವಿಗೆ ಹನ್ನೊಂದು ಸಾವಿರ ರೂಪಾಯಿ ಸಿಗುವಂಥದ್ದು ಈ ಯೋಜನೆಗಳ ಮುಖಾಂತರ. ಇಷ್ಟು ಯೋಜನೆಗಳಿದೆ, ಎರಡು ಮಗುವಿಗೆ ಸಿಗುತ್ತೆ. ಟೋಟಲ್ ಆಗಿ ಇಪ್ಪತ್ತೆರಡು ಸಾವಿರ ರೂಪಾಯಿ ನಿಮ್ಗೆ ಸಿಗುತ್ತೆ. ಈ ಯೋಜನೆ ಮು- ಮೂಲಕ ನೀವು ಅರ್ಜಿನ ಸಲ್ಲಿಸಿ ಸದುಪಯೋಗ ಪಡೆದುಕೊಳ್ಳಿ ಸ್ನೇಹಿತರೆ. ಇದು ರಾಜ್ಯ ಮತ್ತು ಕೇಂದ್ರದಿಂದ ಎರಡು ಬಜೆಟ್ನಲ್ಲಿ ಬರುವಂಥ ಇದು ಒಂದು ಮಗುವಿಗೆ ಹನ್ನೊಂದು ಸಾವಿರ ರೂಪಾಯಿ ಅಂತೆ ನೀಡ್ತಾರೆ. ಇದು ಎರಡು ಮಗುವಿಗೆ ಅನ್ವಯ ಆಗುತ್ತೆ. ಮೂರನೇ ಮಗು ಇದ್ದರೆ ನಿಮಗೆ ಬರೋದಿಲ್ಲ. ಹಾಗಾಗಿ ಎರಡು ಮಕ್ಕಳು ಇದ್ದರೆ ಮಾತ್ರ ಇದು ಅನ್ವಯ ಆಗುತ್ತೆ. ಹೊಸದಾಗಿ ಮದುವೆ ಆದಂಥವ್ರಿಗೆ ಯೂಸ್ ಆಗುತ್ತೆ. ಈ ವಿಡಿಯೋನ ಶೇರ್ ಮಾಡಿ ಅವ್ರಿಗೂ ಕೂಡ. ಈ ಯೋಜನೆಗೆ ಯಾರು ಕೂಡ ಅರ್ಜಿ ಸಲ್ಲಿಸೋದಿಲ್ಲ. ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರುತ್ತಲ್ಲ. ಹಾಗಾಗಿ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿ ತಿಳಿಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.